ಮೂವತ್ತು ವರ್ಷಗಳಾದ ನಂತರ most women start feeling tired, bloated ಅಥವಾ ಡಲ್ ಸ್ಕಿನ್ ನೋಟಿಸ್ ಮಾಡ್ತಾರೆ. ಇದು ಏಜಿನ ತೊಂದರೆ ಅಲ್ಲ, it can be nutrition imbalance. Let's fix this ನಮ್ಮ ಅಡಿಗೆ ಮನೆಯಿಂದ ಫೈವ್ ಪವರ್ಫುಲ್ ಫುಡ್ಸಿಂದ. ಬೀಟ್ರೂಟ್ ನಿಮ್ಮ ಬ್ಲಡ್ ವಾಲ್ಯೂಮ್ನ ಬೂಸ್ಟ್ ಮಾಡುತ್ತೆ ಮತ್ತು ಹಾರ್ಮೋನ್ ಬ್ಯಾಲೆನ್ಸ್ ಮಾಡುತ್ತೆ. ಮೊರಿಂಗಾ, ನುಗ್ಗೆಸೊಪ್ಪು very rich in iron and calcium. ನೀವು ಸುಸ್ತು ಫೀಲ್ ಆದಾಗ ಮತ್ತೆ ಬೋನ್ ಸ್ಟ್ರೆಂತ್ ಇಂಪ್ರೂವ್ ಮಾಡಬೇಕು ಅಂದಾಗ ಮೊರಿಂಗಾನ ಯೂಸ್ ಮಾಡಿ. ಫ್ಲ್ಯಾಕ್ಸ್ ಸೀಡ್ಸ್ ಲೈಟ್ಲಿ ರೋಸ್ಟ್ ಮಾಡಿ ತಗೋಬೋದು. ಹಾರ್ಮೋನಲ್ ಬ್ಯಾಲೆನ್ಸ್ ಆ್ಯಂಡ್ ಸ್ಕಿನ್ ಗ್ಲೋಗೆ ಸಖತ್ ಸಪೋರ್ಟ್ ಮಾಡುತ್ತೆ. ಪಂಪ್ಕಿನ್, ಕುಂಬಳಕಾಯಿ ನಮ್ಮ ಕಣ್ಣು ಹೆಲ್ತಿಗೆ, ಹೆಲ್ತಿ ವಿಷನ್ಗೆ, ಡೈಜೆಷನ್ಗೆ ಮತ್ತು ವೆಯ್ಟ್ ಲಾಸಿಗೆ ಸಪೋರ್ಟ್ ಮಾಡುತ್ತೆ. ಬ್ಲ್ಯಾಕ್ ಸೆಸಮೆ, ಕಪ್ಪೆಳ್ಳು ಹೇರ್ ಸ್ಟ್ರೆಂತ್ಗೂ ಮತ್ತು ಬೋನ್ ಸ್ಟ್ರೆಂತ್ಗೆ ಸೂಪರ್ ಇಂಪಾರ್ಟೆಂಟ್. ಟ್ರೈ ಮಾಡಿ ನಿಮ್ಮ ಕಿಚನಿಂದ five super foods every woman requires. ಪ್ರತಿಯೊಬ್ಬರು ಸಪ್ಲಿಮೆಂಟ್ಸ್ ತಗೋಬೇಕಾ? ಈಗ ಹೇರ್ ಫಾಲ್ ಇರ್ಬೋದು ಅಥವಾ ಆ್ಯಕ್ನೆ, ಪಿಂಪಲ್, ಸ್ಕಿನ್ ಪ್ರಾಬ್ಲಮ್ಸ್ ಇರ್ಬೋದು. ಸಪ್ಲಿಮೆಂಟ್ಸ್ ಇಲ್ದಂಗೆ ನಾವು ಕೇವಲ ನಮ್ಮ ಮನೆ ಆಹಾರದಿಂದಾನೇ ಬದಲಾವಣೆ ಮಾಡ್ಕೊಳಕ್ಕಾಗಲ್ವಾ? ಇದಕ್ಕೆ ಉತ್ತರ ತಾವೇ ಕೊಡಬೇಕು. ಎಷ್ಟು ಸಿವಿಯರ್ ಆಗಿದೆ ನಿಮ್ಮ ಕಂಡೀಷನ್? ಏನೇ ಇರಲಿ, ಆಹಾರದ ಬದಲಾವಣೆ ಖಂಡಿತವಾಗ್ಲೂ ಹೆಲ್ಪ್ ಮಾಡುತ್ತೆ. ಇವತ್ತು ನಿಮ್ಮ ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡಿರೋ ಸಪ್ಲಿಮೆಂಟ್ಸ್ ಜೊತೆಗೆ ಈ ತ್ರೀ ಸಿಂಪಲ್ ಕಿಚನಲ್ಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮರಿದಂಗೆ ಸ್ಕ್ರೀನ್ಶಾಟ್ ತಗೊಳ್ಳಿ ಅಥವಾ ನೋಟ್ ಮಾಡ್ಕೊಳ್ಳಿ, ಸಪ್ಲಿಮೆಂಟ್ಸು ತಗೊಳ್ಳಿ ಡಾಕ್ಟರ್ ಸಲಹೆ ಪ್ರಕಾರ. ಬಟ್ ನಮ್ಮ ಕಿಚನಿಂದ ಈ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದಾಗ ಸಂಪೂರ್ಣ ಬೆನಿಫಿಟ್ ಸಿಗತ್ತೆ. ಬೆಂಡೆಕಾಯಿಂದ ನಮ್ಮ ಸ್ಕಿನ್, ಹೇರ್ ಹಾಗೂ ಆರೋಗ್ಯಕ್ಕೆ ಆಗುವಂಥ ಬೆನಿಫಿಟ್ಸ್ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಇದು ಕೇವಲ ಒಂದು ಸಖತ್ ಟೇಸ್ಟಿ ತರಕಾರಿ ಮಾತ್ರ ಅಲ್ಲ, ಇದರಲ್ಲಿ ಇರುವಂಥ ಬೆನಿಫಿಟ್ಸ್ ಬ್ಲಡ್ ಶುಗರ್ನ ಕಡಿಮೆ ಮಾಡುತ್ತೆ, ಡೈಜೆಸ್ಟಿವ್ ಹೆಲ್ತ್ಗೆ ಸಪೋರ್ಟ್ ಮಾಡುತ್ತೆ, ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಹೊಟ್ಟೆಲಿರೋ ಇನ್ಫ್ಲಮೇಷನ್ ರಿಡ್ಯೂಸ್ ಮಾಡುತ್ತೆ ಆ್ಯಂಡ್ ಹಾರ್ಟ್ ಹೆಲ್ತ್ಗೂ ಸಪೋರ್ಟ್ ಮಾಡುತ್ತೆ. ಎಷ್ಟೋ ಥರ ರೆಸಿಪೀಸ್ ಬೆಂಡೆಕಾಯಲ್ಲಿ ಮಾಡ್ತೀವಿ, ಆದರೆ ವೆರಿ ಸಿಂಪಲ್ ಈಸಿ ರೆಸಿಪಿ ಅಂದರೆ ಬೆಂಡೆಕಾಯಿ ನೀರು. ಒಂದು ಲೋಟ ನೀರಿಗೆ ಎರಡರಿಂದ ಮೂರು ಬೆಂಡೆಕಾಯಿನ ಸ್ಲೈಸ್ ಮಾಡಿ ನೀರಿಗೆ ಹಾಕಿ ಮುಚ್ಚಿಡಿ, ಓವರ್ ನೈಟ್ ಸೋಕ್ ಆಗಲಿ. ನೆಕ್ಸ್ಟ್ ಡೇ ಆ ಬೆಂಡೆಕಾಯಿ ತೆಗೆದು ಹಾಕಿ ಆ ನೀರನ್ನ ಕುಡಿಬೋದು. ಈಗ ಎಷ್ಟೊಂದು ಜನಕ್ಕೆ ಆ ನೀರು ಅಂಟಿರತ್ತ ಅಂತ ಒಂದು ದೊಡ್ಡ ಪ್ರಶ್ನೆ. ನಾನೇನ್ ಮಾಡ್ತೀನಿ, ಒಂದು ದೊಡ್ಡ ಲೋಟ ನೀರಿಗೆ ಎರಡೇ ಬೆಂಡೆಕಾಯಿ ಹಾಕ್ತೀನಿ. ಸೊ ಫ್ಲೇವರು ತುಂಬಾ ಮೈಲ್ಡ್ ಇರತ್ತೆ, ಚೆನ್ನಾಗಿರತ್ತೆ. ಟ್ರೈ ಮಾಡಿ. ಮತ್ತೆ ನಿಮ್ಮ ಫೇವ್ರೆಟ್ ಬೆಂಡೆಕಾಯಿ ರೆಸಿಪಿ ಏನು ಕಮೆಂಟ್ ಮಾಡಿ.